ಹಂಗಾರೆ ಓದಿ ಅವನಡಿಕೆ ಉಂಕನಮ್ಮ ಹೋಯ್ತೀನಿ. ಅಯ್ಯೋ ಇನ್ನು ಹಸಿ ದಿನ ಇದ್ದಿದ್ರೆ ಆಗೋದು. ಎಷ್ಟು ದಿನ ಇದ್ದಿ ಬತ್ತೀನಿ ಬಿಡು ಸೀಮಂತ ಮುಗಿಸ್ಕೊಂಡು. ಆಮೇಲೆ ಬಾಣ್ತನ ಮುಗಿಯ ಗಂಟೆ ಒಂದು ವರ್ಷನೇ ಆಯ್ತದ್ರೆ ಅಲ್ಲಿ ಗಂಟೆ ಇರ್ತೀನಿ ಬಿಡು. ಉಂಕನ್ ಸುಮ್ಮನೆ ರವ ಹೋಗು, ಈಗ ಆಗ ಬತ್ತಿಯಲ್ಲ. ಆಮೇಲೆ ನಿಮ್ಮ ಅತ್ತೆ ಮಾವ ಗಂಡೇನಾರು ಅನ್ಕೊಳಕಿಲ್ವಾ ಹೋಗು ಅಂತಂದ್ರೆ ಅಲ್ಲೇ ಕೂತಾಳೆ ಅಂತ. ಹ್ಞೂ ಬೇಡ ಹೋಗು, ಬತ್ತಿಯಲ್ಲ ಸೀಮಂತ ಗೀಮಂತ ಮುಗಿಸ್ಕೊಂಡು ಕರ್ಕೊ ಬರ್ತೀವಿ, ಅವಾಗ ಒಂದು ವರ್ಷನೇ ಇರುವಂತೆ. ಹ್ಞೂ ಅದಕ್ಕೆ ಫೋನ್ ಮಾಡಿದ್ದೆ, ಬರ್ತಾರೆ ಕರ್ಕೊಂಡು ಹೋಯ್ತಾರೆ. ಬಂದು ಒಂದೆರಡು ದಿನ ಇದ್ದಿ ಕರ್ಕೊಂಡು ಹೋಗ್ಬೇಕು ತಾನೆ. ಇಲ್ಲ ಅದೇನೋ ಕೆಲಸ ಇದಂತೆ ರೆಡಿಯಾಗಿರು ಬಂದ ತಕ್ಷಣ ಕರ್ಕೊಯ್ತೀನಿ ಅಂತಿತ್ತು. ಅಯ್ಯೋ ಸರಿ ಬಿಡು, ಏನೋ ತಿಂದಂಗೆ ಉಂಡಂಗೆ ಓದದ ಅಪ್ರೂಪಕ್ಕೆ ಬರ್ತದೆ ಪಾಪ. ಅಯ್ಯೋ ಆಕಜಿ ಏನು ತಿನ್ನೋದೇ ಅನ್ಸುದ್ಯಾ, ಕೆಲಸ ಇದ್ದದಂತೆ ಕಂತೆ. ಓ ಬರೀ ಕೆಲಸ ಕೆಲಸ, ಬತ್ತಿ ಬಿಡು ರಜೆ ಇದ್ದಾಗ. ಸರಿ ಕಣವ ಆಯ್ತು ಜೋಪಾನ, ಹುಷಾರಾಗಿರು, ಚೆನ್ನಾಗಿ ಉಣ್ಕ ತಿನ್ಕೊಂಡು ಸುಮ್ಮನೆ ಇರಬೇಡ, ಅದು ಇದು ಕೆಲಸ ಮಾಡ್ಕೊ ಓಡಾಡ್ಕೊಂಡು. ಹ್ಞೂ ಆಯ್ತು, ನಮ್ಮ ಅತ್ತೆ ಏನು ಚೆನ್ನಾಗಿ ನೋಡ್ಕೋತಾರೆ ಕಣ್, ಸುಮ್ಮನಿರು ಚೆನ್ನಾಗಿ ನೋಡ್ಕೋತಾರೆ ಅವ್ವ, ಅಲ್ಲ ಕೂತ್ಕೋಬೇಡ ಸುಮ್ಮನೆ ಅಂತ. ಚೆನ್ನಾಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ಹೆರಿಗೇನು ಸರಾಗವಾಗ ಆಯ್ತದೆ ಅಂತ. ಆಮೇಲೆ ಹೊಟ್ಟೆ ಕುಯ್ಸ್ಕೋಬೇಕಾಯ್ತದೆ. ಹ್ಞೂ ಆಯ್ತು ಬಿಡು, ಬಟ್ಟೆ ಗಿಟ್ಟೆ ಏನು ತಗೊಂಡೋಯ್ಕಿಲ್ಲ, ಇಲ್ಲೇ ಇರಲಿ ಬತ್ತೀನಲ್ಲ ಆಮೇಲೆ ಬೇಕಾಯ್ತವೆ, ಇರ್ಲಂತೆ ಹೋಗು. ಲೋಪರ್ ಮುಂಡೇರ ಯಾವ ನನ್ನ ಸಾವತಿಯ ಕಾಣಲ್ಲ, ನನ್ನ ಕೋಳಿ ಕುಯ್ಕ ತಿನ್ಕೊಂಡಾರೆ ಮುಂಡೆರ ಮೋಚಿರ. ನಿನ್ನೆ ನೆನ್ನೆಯಿಂದ ಕಾಯ್ತಾವನಿ, ಈಗ ಬರ್ತದೆ ಆಗ ಬರ್ತದೆ ಅಂತ. ರಾತ್ರಿ ಎಲ್ಲ ಬರ್ನಿಲ್ಲ. ಗುಡ್ಸಟ್ ನನ್ ಸಾವ್ತೀರ ಯಾವಳ್ ನಾವಳು ನನ್ನ ಕೋಳಿ ಕುಯ್ಕ ತಿಂದಿರನು ಬಣೆ ನಾನು ಅಂತ ಬಣೆ. ನಾನೆಲ್ಲ ಅಲ್ಲಿ ಇಲ್ಲಿ ಕುತ್ಕತ್ತದೆ ಬರ್ತದೆ ಅಂದ್ರೆ ಬೆಳಗಾನ ಬೆಳಗಾನ್ಲು ಬರ್ನಿಲ್ಲ. ಅಯ್ಯೋ ಕಿತ್ತೋದ್ ಲೌಡಿರಕಂತ ಹೋಗತ್ತಾಗೆ ಏನ್ ತಡ್ತಾರೆ ತಡ್ತಾರೆ ನಾ ಸಿಕ್ಕದ ಮಟ್ಟದ ಅಂತ. ಆ ಚೆನ್ನಾಗಿ ಮೊಟ್ಟೆ ಇಡ್ತಾರ ಕೋಳಿನ ಕುಯ್ಕ ಬಂದ್ರ ನಿಮ್ಗೆ ಏನ್ ಬಂದಿರೋದು ಬರಬಾರ್ದು. ಯಾವ ನನ್ ಸಾವ್ತಿಯ ಕಣೆ ಕುಯ್ಕ ತಿನ್ಕ ಮಜಾ ಮಾಡವಳೆ. ಅತ್ತಿನದ ನನ್ಗೆ ಹೇಳ್ತೀನ್ರಿ, ನೆರೆಯವರೆಲ್ಲ ಎಂತ ಹೆಂಗ್ಸ್ರಿದಾರ ಕಾಣಕನವ. ಕದ್ದಿ ಪದ್ದಿ ಕೋಳಿ ತಿನ್ನೋದ ಅತ್ತಿನದ ನಾ ಹೇಳ್ತೀನ್ರಿ ಮುಂಡೆರ ಬತ್ತದ ನಿಮ್ಗೆ ಬರಬಾರ್ದು, ಸುಮ್ನೆ ಬಿಡಕಿಲ್ಲ ನಿಮ್ನ. ಬನ್ನಿ ನಾನು ಅಂತ ನಿಮ್ಗೆ ಧೈರ್ಯ ಇದ್ರೆ ಮುಂದೆಲ್ಲ ಹಿಡ್ಕೊಂಡ್ ಬಡಿತೀನಿ. ಮಕ್ ಬೆಂಕಿ ಹಾಕ, ನಿಮ್ ಜನ್ಮಕ್ ಬೆಂಕಿ ಹಾಕ. ನನ್ ಮನೆ ಕೋಳಿನ ಹಾಕ್ಬೇಕಿತ್ತ ಕುಯ್ಕ ನೆಕ್ಕದ್ರೇನೋ ನನ್ಗೆ ಏಲ ಮೊಡ್ಸಿಡ್ದೋಗ ಯಾವಳಂತ ಗೊತ್ತಾಗ್ಬೇಕಲ್ಲ ನನ್ಗೆ. ಮುಂದೆಲ್ಲ ಹಿಡ್ಕೊಂಡು ಎಳ್ದಾಡ್ಬಿಡ್ತೀನಿ ಕಂತ್ರಿ ಲೌಡಿರ. ಅಯ್ಯೋ ಇದು ಯಾಕೆ ಹಿಂಗ್ ಬೈತದಳ ಅವಳು? ಅಯ್ಯೋ ಕೋಳಿ ಬಂದಿಲ್ವಂತೆ ನೆನ್ನೆಯಿಂದ, ಅದಕ್ಕೆ ಹೆಂಗ್ ಬೊಗಳ್ತಾಳೆ. ಈ ಕಡೆಗೆ ಯಾಕೆ ನೋಡ್ಕೊಂಡ್ ಮಾತಾಡ್ತದಳ ಅವಳು? ಮುಂಡೆರ ಮಳ್ ಮಳ್ಳಿರಂಗೆ ಇಟ್ಕೊಂಡ್ ಮಾಡ್ತಾರೆ. ಇತ್ತೋದ್ ಲೌಡಿರ ಬಂದ್ರೆ ಅದ್ ಯಾವಳು? ಓ ಅದೆಂತ ಹೆಂಗ್ಸ್ರು ಕಾಣೆ ನಮ್ಮೂರಲ್ಲಿ. ಒಂದ್ ಕೋಳಿ ಬಿಡಕ್ಕಿಲ್ಲ, ನಾಲ್ಕೈದು ಕೆಜಿ ಬತ್ತಿತ್ತು ಕೋಳಿ, ನುಂಗಿ ನೀರ್ ಕುಡ್ಬಿಡಲ್ಲ ಬೇವರ್ಸಿ ನನ್ ಮಕ್ಳ. ತಿನ್ನ ತಿನ್ಬಿಟ್ಟು ಏನು ಕಾಣ್ದಂಗೆ ಕೂತ್ಕೋತಾರೆ, ಏನು ಕಾಣ್ದಂಗೆ. ಅದೆಷ್ಟು ತಿನ್ಕಂಡ್ ಕದ್ದಿ ಕದ್ದಿ ತಿಂದಿರಿ, ತಕೊಂಡ್ ತಿನ್ನ ಹೇಗತೆ ಇಲ್ಲ ಅಂದ್ಮೇಲೆ ಯಾಕೆ ತಿನ್ಬೇಕು? ಕಂಡೋರ್ ಮನೆ ಮಾಲೆ ಏನ್ ನೆನ್ನೆಯಿಂದ ಬೋದಿ ಬೋದಿ ಗಂಟ್ಲನ್ನ ಓದ್ಕತ್ತು. ಏನಾರಿ ಬೈಯೋದು? ಥೂ, ನೆರೆಯವರಲ್ಲಿ ಒಳ್ಳೆ ಮುಂಡೆ ಇರ್ಬೇಕು, ಇಂಥ ಕಾಳು ಮುಂಡೆ ಇದ್ಬಿಟ್ರೆ ಇನ್ನೇನಿಲ್ಲ. ನೋಡ್ರತೆ ನೋಡಿ ಹೆಂಗೆ ನಮ್ಮ ಕಡೆನೇ ಕೈ ತೋರ್ಸ್ಕೊಂಡ್ ಮಾತಾಡ್ತದಳು. ಉಗಿಬೇಡವಳಿಗೆ ಸುಮ್ನಿರು, ಕೋಳಿ ಕಳ್ದೋಗದೆ ಅಂತ ಬೈಕತ್ತಾವಳೆ. ನೀನ್ ಯಾಕೆ ಮಾತಾಡಿ? ಅವಳು ಹೆಂಗಾರು ಬೈಕಳ್ಳಿ, ನಮ್ಮನೆ ಕಡೆಗೆ ಯಾಕೆ ನೋಡ್ಕೊ ಬೈಬೇಕು, ನಮ್ಮ ಕಡೆಗೆ ಯಾಕೆ ಕೈ ತೋರ್ಸ್ಕೊಂಡ್ ಮಾತಾಡ್ಬೇಕು ಅಂತ. ಅಯ್ಯೋ ಸುಮ್ನಿರಮ್ಮ, ಹೆಂಗಾರು ಬೈಕಳ್ಳಂತೆ. ಓಹೋ ಮನೆ ಜನ ಎಲ್ಲ ನೆಕ್ಕ ನೆಕ್ಕ ತಿಂದ್ರೇನೋ, ಅದ್ ತಿಂದ್ರು ನನ್ ಕೇಳ್ ತಿಂದಂಗೆ. ಏನ್ ಗುಸ್ಗುಸ ಪಿಸ್ ಪಿಸ ಅಂತಾರೆ, ಹೊಟ್ಟೆ ಗುದ್ದಿನೇ ಕೆದಿಕ ಕೆದಿಕ ತಿಂದ್ರೇನೋ. ಚಿನ್ನದ ಮೊಟ್ಟೆ ಇಡೋ ಕೋಳಿನೇ ತಿಂದ್ಬಿಟ್ರಲ್ಲಪ್ಪ, ಅದೇನ್ ಬರ್ ಬಂದಿತ್ತು? ಓ ಬಾವ್ಸ್ಕೊಂಡಿದ್ರೇನೋ ಬಾವ್ಸ್ಕೊಂಡಿದ್ರು, ತರಕ್ಕೆ ಯೋಗ್ಯತೆ ಎಲ್ಲ ಕಾಸು ಕೊಟ್ಟಿ ಕದ್ದಿ ಪದ್ದಿ ಯಾಚ್ಕ ಮಾಡ್ತಾರೆ ಅವ್ರ ಜನ್ಮಕ್ಕೆ ಬೆಂಕಿ ಹಾಕ. ಸಿಗಾಕಬೇಕು ನನ್ನ ಕೈಗೆ, ಊರ್ ಸುತ್ತ ಮುಂದೆಲ್ಲ ಹಿಡ್ಕೊಂಡು ಗಿಂಜಾಡ್ಬಿಡ್ತೀನಿ. ನೋಡತ್ತೆ ನೋಡಿ ಹೆಂಗ್ ಮಾತಾಡ್ತಿದ್ದಾಳು, ಇದಕ್ಕೆಲ್ಲ ತಲೆ ಕೆಟ್ಟೋಗ್ಬಿಟ್ಟದೆ. ಏನ್ ನಾವು ಕದ್ಕ ತಿನ್ನಿರೋರಂಗೆ ಬೈತಾಳಲ್ಲ, ನಮ್ನೆ ನೋಡ್ಕೊಂಡು ಮಾಡ್ತೀನಿ ತಡಿಯಿಲ್ಲ ಅವಳಿಗೆ. ತಿನ್ನ ತಿನ್ಬಿಟ್ಟು ಕೂತಿದಾರೇನೋ, ನನ್ಗೆ ಎಲ್ಲ ಚೆನ್ನಾಗದೆ ಅನ್ಕೊಂಡು ಬೇವರ್ಸಿ ಮುಂಡೆರ. ನಿಮ್ಗೇನ್ರನೇ ಎಟ್ ಬಂದಿತ್ತು ನಾನು ಕೇಳಿದ್ರೆ ನಾನೇ ಕೊಡ್ತೀನಲ್ಲ, ಬಿಕ್ಸಿ ಹಾಕಂದ್ರೆ ಬಿಕ್ಸಿ ಹಾಕ್ಬಿಡ್ತಿದ್ದೆ. ನಿಮ್ ಕದ್ದಿ ಪದ್ದಿ ಯಾಚ್ಕ ಮಾಡ್ಬೇಕಾಗ್ತು.
ಮಾಡ್ತೀನಿ ತಡಿ, ಗಾಳಿ ಬಿಡಿಸ್ತೀನಿ. ನಾನು ಅಷ್ಟೊತ್ತಿಂದ ನೋಡ್ತಾನೆ. ಯೋಜಿ ಸುಮ್ನಿರು, ಹೆಂಗಾರು ಬೊಗಳ್ಕೊಳ್ಳಂತೆ. ಏನ್ ನಾವು ಕದ್ದಿದವ? ಕದ್ದಿರೋರ್ಗೆ ಬೈಕತ್ತಾಳೆ, ಬೈಕಳ್ಳಿ ಸುಮ್ನಿರು. ಹೆಂಗ್ ಬೈತದಳು ಕೇಳಿಸ್ಕೋಸ್ಯ, ನಮ್ಗೆ ಬೈತದ ಮುಂಡೆ. ನಾವು ರಾತ್ರಿ ಚಿಕನ್ ಸಾರು ಮಾಡ್ಕೊಂಡಿವಲ್ಲ ಅದಕ್ಕೆ ನಾವೇ ಕದ್ದೀವಿ ಅಂತ ಅನ್ಕೊಂಡವಳೆ. ಕಂತ್ರಿ ಲೌಡಿ ಚೆನ್ನಾಗಿ ನೆಕ್ಬಿಟ್ಟು ಕೂತಿದಾರೇನೋ ಅವ್ರ ಮನ್ಕಾಯಿ ಇವಾಗ ಅವಳ ಮನೆ ಆಳ್ಬಿದ್ದೋಗ. ನಮ್ಮನೆ ಮಾಲ್ ಮೇಲೆ ಯಾಕೊಂಡು ಇವಕ್ಕೆ ನನ್ಗೆ ಎಲ್ಲಿ ಚೆನ್ನಾಗದೆ ಅಂತ ನೆಕ್ಕಿದ್ರೇನೋ. ಕುತ್ಕೊಂಡು ಮೀಟಿಂಗ್ ಮಾಡ್ತಾರೆ, ಮೀಟಿಂಗ ಕತ್ ತಿನ್ಕೊಂಡು ಗುಡ್ಸಟ್ ನನ್ ಸೌತಿ ಮಾಡ್ತೀನಿ ತಡಿ ಅವಳಿಗೆ. ಅಯ್ಯೋ ಇದಕ್ಕಜ್ಜಿ ಸುಮ್ನಿರು ಸುಮ್ನಿರಿಗೆ, ಅವಳು ಯಾಕೋ ಜಾಸ್ತಿ ಆಗ್ಬಿಟ್ಟದೆ. ಅವಳ್ಕೊಂಡೆ ಬೊಗಳ್ತಾ ನೀನು. ನಾನು ನೋಡ್ತಾನೆ ಅಷ್ಟೊತ್ತಿಂದ ಏನ್ ಬಾಯಿಗೆ ಬಂದಂಗೆ ಬೊಗಳ್ತಾಳೆ. ನಿನ್ಗೇನಮ್ಮ ನಿನ್ಗೇನಂತ ನಿನಗ್ ಬೈತದನ? ನಿನ್ ಹೆಸರು ಬೈತದನ? ಬಂದಿದ್ಯಲ್ಲ ಯಾವಳ್ನೇ ಅನ್ಕೊಂಡು ನನ್ ಮನೆ ಮಾಲ್ ಹೋಗದೆ ಕೋಳಿ ಕದ್ದಿ ತಿಂದವ್ರೆ ಮುಂಡೆರು. ನಾನ್ ಬೈಕತ್ತೀನಿ ನಿನ್ಗೇನಮ್ಮ, ನೀ ಏನ್ ಕಣ್ಣು ಮೆಡ್ಸ್ಕೊ ಬಂದಿದ್ದಿ? ಬೈದಾನ ಬಿಡ್ಬೇಕಾ ನನ್ ಕೋಳಿ ಕದ್ ತಿಂದಿರೋರ್ಗೆ? ಏನ್ ಸಾಕಾಗಿದ್ರ ನೀವಾಕಿ ಸಾಕಿ ಕಸ ಗಿಸ ಎತ್ತಿ ತಿನ್ಬಿಡಕ್ಕೆ. ನಿನ್ ಬೈಯೋಳು ಒಂದ್ ಅಂಗವಾಗಿ ಬೈಯಿ, ನಮ್ಮನೆ ಕಡೆ ತಿರ್ಕೊಂಡು ನಮ್ ನೋಡ್ಕೊ ಬಂದ್ರೆ ಯಾವಳ್ ಬೈಸ್ಕೊಂಡಳು ಅಂತ. ನಿನಗೇನಮ್ಮ ನಾನ್ ಹೆಂಗಾರು ಬದ್ರೆ? ನಿನ್ ಕದ್ದಿದ್ಯಾ? ನನ್ ಕೋಳಿ ಕದ್ದಿದ್ಯಾ ಹೇಳು. ನಿನ್ಗೆ ಕಳ್ಕದು ಕಣೆ ಬರ್ ಬಂದದ್ ನನಗೆ ಅಂತ ಕರ್ಮ ಇನ್ನೂ ಬಂದಿಲ್ಲ ನಿನ್ ಮನೆ ಕೋಳಿ ಕದ್ಕತೀನಿ ನಂಗೆ. ಮತ್ತೇನು ಏನ್ ಮಾತಾಡಿ ನೀನು? ಕದ್ದಿರೋರ್ ನನ್ ಬೈಕತ್ತೀನಪ್ಪ, ನೀನ್ ಯಾಕೆ ಬಂದಿದಿ? ಏಯ್ ನಿನ್ ಹೆಂಗಾರು ಬೈಕೋ, ನಮ್ಮನೆ ಕಡೆ ತಿರ್ಕೊಂಡು ನಮಗ್ ಕೈ ತೋರ್ಸ್ಕೊಂಡು ಯಾಕೆ ಮಾತಾಡಿ? ಗುಂಪಕ್ಕ ಮಾತಾಡ್ತಾರೆ, ಮೀಟಿಂಗ್ ಮಾಡ್ತಾರೆ, ಕೂತವ್ರೆ ಹಿಂಗ್ ಕೂತವ್ರೆ ಅಂತ ನಾವೇ ತಾನೇ ಕೂತಿತ್ತೀಗ. ಏನಾಗ ಮಾತಾಡಿ ಅಂತ? ಕೋಳಿ ಕಳ್ತನ ಆಗಿದ್ರೆ ಕಳ್ತನ ಆಗಿರಂಗ್ ಬೈಬೇಕು, ನಿನ್ ಬಾಯ್ಗೆ ಬಂದಂಗ್ ಮಾತಾಡಿದ್ರೆ ಬೈಯೋ ರೋಗ ಬಂದ್ಬಿಟ್ಟದೊಳಗೆ. ನಾನು ಸುಮಾರು ದಿನದಿಂದ ನೋಡ್ತಾನಿ, ಒತ್ತು ಸನ್ಬಿಟ್ಟ ಒತ್ತು ಸನ್ಬಿಟ್ಟ ಬೈತಾನೆ ಇರ್ತಾಳೆ. ಕಾಸಾಯಿ ಕಡಿತಾಳವ್ರೆ, ಕಾಸ್ಗಾಯಿ ಕಡಿತಾಳವ್ರೆ, ಹೂ ಕಿತ್ಕೊಂಡವ್ರೆ, ಅದ್ ಕಿತ್ಕೊಂಡವ್ರೆ, ಇದ್ ಕಿತ್ಕೊಂಡವ್ರೆ ಅಂತ ಬೈತಾನೆ ಇರ್ತಾಳೆ. ಉಂಕಣ್ಣೆ ಕಾಣೆ ಆಯ್ತದ ಬೈತೀನಿ ನಾನು, ನಿನಗೇನ್ ಕಷ್ಟ ಅಂತ? ಕದ್ದಿಲ್ದರಳು ಸುಮ್ನೆ ಇರ್ಬೇಕು. ಬಂದವ್ರೆ ಇಲ್ಲಿ ಗುಂಪನ್ನ ಕಟ್ಕೊಂಡು ಏನ್ ನೀವು ಕದ್ದಿದ್ದೀರಾ ನೀವು ಕದ್ದಿದ್ದೀರಾ ಅಂತ ಹೋ ಬಂದ್ಬಿಟ್ಟಾರೆ ನ್ಯಾಯ ಕೇಳಕ್ಕೆ. ನಿಮ್ಗೇನಂತ ನಾನ್ ಬಂದ್ರೆ ಕದ್ದಿಲ್ಲ ಅಂದ್ರೆ ಹೋಗ್ರಿ, ತಿಕ್ಕ ಮುಚ್ಕೊಂಡು ಬಂದಿರೋರಿ ಇಲ್ಲಿ. ನನ್ಗೆ ಹಂಗಾರ ಬೈಕತ್ತೀನಿ, ನಿಮ್ಗೆ ಹಂಗಾರ ಬೊಗಳ್ಕೋ, ನಮ್ಮನೆ ದಿಕ್ಕೆ ಅಕ್ಕ ತೋರ್ಕೊ ಬೊಗಳಿ ಅಂತ ನಾನ್ ಕೇಳ್ತಿರೋದು. ಏಯ್ ನಾನು ಹಂಗೆ ಬೈಯೋದು, ನಿಮ್ಮನೆ ಕಡೆ ತಿರ್ಕೊಂಡೆ ಬೈಯೋದು. ಏನೇಗ ಏನ್ ಮಾಡಿ ಅಂತ ನೀನೇ ನನ್ ಕೋಳಿ ಮುರ್ಕ ತಿಂದಿರೋದು, ರಾತ್ರಿ ಸಾರು ಮಾಡ್ತಾ ನುಂಗಿದ್ದೀರಿ, ನನ್ಗೇನ್ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ಥೂ ನಿನ್ನ ನಾಲ್ಗೆ ಸೇದ, ಏನಿಂಗ್ ಅಡ್ಡದಿಡ್ಡಿ ಮಾತಾಡಿ ನೀನು? ಏನ್ ಕಂಡಿರೋಳಂಗ್ ಮಾತಾಡ್ತಾಳೆ ನಿನ್ ಬಾಯ್ಲಿಟ್ಟಾಕ. ಹಾ ಕದ್ ಕದ್ ರೂಢಿ ನೀನು, ಅದಕ್ಕೆ ಎಲ್ರು ಕಳ್ರಂಗ್ ಕಾಣ್ತಾರೆ ನಿನ್ ಕಣ್ಣಿಗೆ. ಓಹೋ ರಾತ್ರಿ ಕೋಳಿ ಸಾರು ಮಾಡ್ಕೊಂಡು ಉಣ್ಕೊಬಿಟ್ರೆ ಇವಳ ಮನೆ ಕೋಳಿನೇ ಕದ್ದೀವಿ ನಾವು, ತರ ಹೇಗೆ ನಮ್ಗೆ. ಸೀನ್ ಯಾವಾಗ ಮಾತಾಡು ಹಂಗಾಗಿ, ಏನ್ ಬಾಯಿಗೆ ಬಂದಿದ್ ಬಾಯೆಲ್ಲ ಕಟ್ಸ್ಬೇಡ, ನಿನ್ ಬಾಯ್ಲಿಟ್ಟಾಕ ರಾತಾಗೆ. ಏನ್ ಅಕ್ಕಪಕ್ಕ ನೆರೆವರೆ ಏನ್ ಹಿಂಗ್ ಆಡಿರಿ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು, ನೀವೇ ಸರಿಯಾ? ಓಹೋ ನಿನ್ ನಂಗೆ ಕಳ್ಳಿ ಅನ್ಕೊಬಿಟ್ಟ ನಮ್ನ. ಎಲ್ಲಾರ ಮನೆ ಹತ್ರ ಏನಾರು ಇದ್ದದಂತ ಕದ್ಕ ಕದ್ಕ ಬತ್ತಿಯಲ್ಲ ಹಂಗೆ, ಕಾಮಲೆ ಕಣ್ಗೆಲ್ಲ ಕಾಣದ ಅಳ್ದಿ ಹಂಗೆ ಕಳ್ರಿಗೆ ಇನ್ನೊಬ್ರು ಕಳ್ರು ಕಳ್ರು ಅನ್ಸೋದು. ನೇಕ್ತಿಗ್ ಬೆಂಕಿ ಹಾಕ ನ್ಯಾಯವಾಗಿ ಮಾತಾಡ್ ನೀನು, ಯಾರ್ಯಾರಿಗೆ ಹೇಳಂಗೆ ಹೇಳ್ಬೇಡ ನನಗೆ. ನಿನ್ ಕಾಲ್ ಸಂದಿಲ್ ನುಗ್ಬೇಕು ನೀನು ನಮ್ಮಂಗಿರಕ್ಕೆ. ಕಳ್ಳಿ ಇವಳು ನಮ್ಗೆ ಹೇಳ್ತಾಳೆ ನಮ್ಗೆ. ಏನೇ ನೋಡಿದ್ಯಾ ನೀನು ನನ್ ಕದ್ದಿರೋದ್ ನೋಡಿದ್ಯಾ ಅಂತ ನ್ಯಾಯವಾಗಿ ಮಾತಾಡ್ ನೀನು. ಊರು ತುಂಬಾ ಹೇಳ್ತಾರೆ ಕಳ್ಳಿ ಕಳ್ಳಿ ನಾನು ಅಂತ. ಒಣೆ ಮುಚ್ಕೊಂಡು ನಾನು ಹೆಂಗಾರು ಬೇಕತ್ತೀನಿ. ಅದೇ ಈಗ ಮುಚ್ಕೊಂಡ್ ಗಿಚ್ಕೊಂಡ್ ಅಂದ್ರೆ ಏ ಏನೇ ಮಾಡಿ ಅಂತ ನಿನ್ ಗಂಟ್ಲು ಸೇದ ಏನಿಂಗ್ ಮಾತಾಡಿ ನೀನು? ಅಜ್ಜಿ ಪಾ ಸುಮ್ನೆ. ಹೇ ಏನಿಂಗ್ ನಿಂತ್ಕೊಂಡಿ ಹೋ ಬಂದವ್ರು ಮಾಡಿರಂಗೆ ಮನೆ ಜನ ಎಲ್ಲ ಸೇರ್ಕ ತಿನ್ಬಿಟ್ಟು. ಅಯ್ಯೋ ಕಿತ್ತೋದ್ ನೋಡಿ ನಾಕ್ ಬಿಡ್ತೀನಿ ನೋಡಿ ಈಗ ನಿನ್ಗೆ. ನನ್ನ ಮೊಮ್ಮಕ್ಳಿಗೆಲ್ಲ ಮಾತಾಡೋದು ನಿನ್ಗೆ ಬಿಡ್ತಿದ್ದಿ ಕಡಲೆ ಪ್ರೀತಿ ಅಂತ ಕೂತ್ಕೊತೀನಿ ನಾನು. ನನ್ಗೂ ಕೈಯವೇ ಬಾ ಮುಟ್ಟು. ಏನೇ ಏನೇ ಮಾಡಿ ಏನು ನಿಗರ್ಕ ನಿಗರ್ಕ ಬತ್ತಿದ್ಯಲ್ಲ ಒಡಿ ನೋಡದ ಮುಟ್ನಿಲ್ಲ ಅನ್ಸ್ಬಿಡ್ತೀನಿ ಅಷ್ಟೇ. ಏನ್ ಅನ್ಕೊಬಿಟ್ಟಿದ್ದೀರಿ ನನ್ನ? ನಮ್ಮನೆ ಕತ್ತಿಂದಿರೋದ್ ನೀವು, ಮನೆ ಜನ ಎಲ್ಲ ಸೇರ್ಕೊಂಡು ನನ್ಗೆ ಹೊಡೆಯಕ್ ಬಂದಿದ್ದೀರಾ. ಒಂದೇಟ್ ಮುಟ್ಟು ನೋಡ್ದ ಏನು ಏನು ಏನ್ ಜಂಬಾಡಿ ಅಂತ. ಬುಡ್ನಿ ಬುಡ್ನಿ ನನ್ನ ತಲೆಯ. ಯೋಜಿ ಬಿಡು ಬಿಡು ಇದಕ್ಕೆ ಬುಡ್ನೆ ಹೊಡಿದ್ರಿ ಅವಳಿಗೆ ಜಾಸ್ತಿ ಆಗದ ಅವಳಿಗೆ. ನಾಕ್ ಬಿಟ್ರೆ ಇನ್ನೊಂದ್ಸತಿ ನನ್ನ ತಂಟೆಗೆ ಬರ್ದಂಗ ಆಯ್ತಾಳೆ. ನೀ ಬುಡ್ನೆ ಮುಂಡೆ ತಲೆಯ ಮುಂಡೆರಾ, ಮನೆ ಜನ ಎಲ್ಲ ಸೇರ್ಕೊಂಡು ನಾನು ಸಾಯಿಸ್ತಾ ಇದ್ದೀರಾ. ಏನೇ ಏನ್ ಮಾತಾಡಿ ಆಳ್ತು ಇಲ್ದಂಗೆ ಮಾತಾಡೋಣ, ಆಳ್ತು ಇಲ್ದಂಗೆ ನಮ್ಗೇನ್ ಮಾತಾಡ್ದಂತ ನೀನು?
ಸುಮ್ಮನಿರೋರ್ನ ಕೆಣಿಕ ಕೆಣಿಕ ಬಂದ್ಯಾ, ಕೆಣಿಕ ಕೆಣಿಕೊಂಡು ಒತ್ತು ಮಾಡ್ತೀನಿ ಇರು ನಿನ್ಗೆ. ಯಪ್ಪೋ ಬನ್ರಪ್ಪ, ಯಾರಾದ್ರೂ ಬನ್ರಪ್ಪ, ಸಾಯಿಸ್ಬಿಡ್ತಾರೆ ಮುಂಡೆರೆಲ್ಲ ಸೇರ್ಕೊಂಡು ನನ್ನ ಹೊಡೆದಾಕ್ಬಿಟ್ರು ನನ್ನ ಮನೆ ಜನ ಎಲ್ಲ ಸೇರ್ಕೊಂಡು. ಯಾರಾದ್ರೂ ಬನ್ರಪ್ಪ, ಕಾಪಾಡ್ರಪ್ಪ, ನನ್ ಸಾಯಿಸ್ಬಿಟ್ರು ಇವ್ರು. ಸಾಯಿಸ್ತೀನಿ ಸುಮ್ಮನಿರ್ ನಿನ್ನ. ಸುಮ್ಮನಿದ್ದರ್ನ ಕೆಣಿಕ ಕೆಣಿಕ ಬರ್ತಾಳೆ, ಕೆಣಿಕ ಕೆಣಿಕೊಂಡು. ಅಯ್ಯೋ ಇದೇನಿದು ಅಕ್ಕ, ಬಿಡು ಬಿಡಕ್ಕ. ಅಯ್ಯೋ ಇದೇನಿದು, ಏ ನೀವೇನು ಹೆಂಗ್ಸ್ರು ಕುಲ್ವಾ ಯಾಕಿಂಕೆ ತರ್ತಿದ್ದೀರಿ? <laughs> ಬಕ್ಕ ಈ ಮನೆ ಜನ ಎಲ್ಲ ಸೇರ್ಕೊಂಡು ನನ್ನ ಸಾಯ್ಸಾಕ್ಬಿಟ್ರು. ಬುಡಕಿಲವ್ರನ್ನ ಪಂಚಾಯತಿ ಸೇರಿಸ್ತೀನಿ. ಮನೆ ಜನ ಎಲ್ಲ ಸೇರ್ಕೊಂಡು ನನ್ನ ಒಬ್ಬಳನ್ನ ಹೊಡಿತಾವ್ರೆ. ಅಕ್ಕ ಬಿಡಿದ್ಯಾಕೆ ಅಲ್ಲ, ಇದಕ್ಕೆ ಹಿಂಗೆ ಜಗಳ ಕತ್ಕೊಂಡಿದ್ದೀರಿ? ಬಿಡಕ್ಕ ನೋಡು ನೀನೇ, ನಮ್ಮನೆ ಕೋಳಿ ಕಾಣ್ತಲ್ಲ ಅಂತ ನಾನ್ ಬೋದ್ರೆ ಈ ಮುಂಡೆಗೇನಕ್ಕ ಇವ್ರಿಗೇನಂತ ಕೋಳಿ ಕಾಣ್ತಲ್ಲ ನಾನು ಬೈಕತೀನಿ, ಇವಳು ಯಾಕೆ ಬರ್ಬೇಕು ಅಂತ ಮನೆ ಜನ ಎಲ್ಲ ಗುಂಪಾಗಿ ಬಂದ್ಬಿಟ್ಟು ನಂಗೆ ಹೊಡಿತಾ ಕೂತಾರೆ ನೋಡು, ನೀನೇ ನೋಡು. ನಾನ್ ಕೋಳಿಲ್ಲ ಅಂತ ಬೋದ್ರೆ ಇವ್ರು ಯಾಕೆ ಬರ್ಬೇಕು ಹೇಳು? ಇದಕ್ಕಕ್ಕ ಬುದ್ಧಿ ಇಲ್ವಾ ನಿನ್ಗೆ? ಅವಳು ಕೋಳಿ ಕಾಳ್ತಾನಾಗದೆ ಅಂತ ಅವಳು ಬೈಕತ್ತಾಳೆ, ನೀನ್ ಯಾಕೆ ಬಂದಿದ್ದಿ ಹಿಂಗೆ? ಅಲ್ಲ ಕನಕ, ಕೋಳಿ ಇಲ್ಲ ಅಂತ ಬೈಯೋಳು ಒಂದು ಹಂಗೋಗಿ ಬೈಬೇಕು, ಕೋಳಿ ಕಾಳ್ತಾನಾಗದೆ ಅಂತ ಬೈಬೇಕು. ಪಕ್ಕ ಕೂತಾರೆ, ಮೀಟಿಂಗ್ ಮಾಡ್ತಾರೆ, ಮಕ್ಕಳು ಬಸ್ರಿ ಬಾಯ್ಕೆ ಆಗದೆ ಅಂತ ಕುಯ್ಕ ತಿಂದವ್ರೆ. ಇವೆಲ್ಲ ಮಾತಾಕ ಹೇಳು ನೀನೇ. ಹೇಳಕ್ ಬಂದ್ರೆ ಯಾಕಂಗ್ ಮಾತಾಡ್ತಿದಿ ಅಂತ, ನೀನೇ ಕದ್ದಿರೋದು ನೀವೇ ತಿಂದಿರೋದು ಅಂತ ಹೇಳ್ತಾಳೆ. ರಾತ್ರಿ ನಮ್ಮ ಮನೆ ಕೋಳಿ ಸಾರು ಕೋಳಿ ಸಾರು ಅಂದ್ಬಿಟ್ಟು ಇವಳ ಮನೆ ಕೋಳಿನೇ ತಿಂದಿದ್ದಾವ. ಜ್ಞಾನ ಬೇಡವಾಗ ಅವಳಿಗೆ ಮಾತಾಡಕ್ಕೆ? ನೀನೇ ತಿಂದಿರೋದು ಕಣ್ಣೆ, ನೀನೇ ತಿಂದಿರೋದು. ನೀನ್ ಪಕ್ಕದವ್ರು ಬಂದಿರ, ಮನೆ ಪಕ್ಕದಲ್ಲಿರೋಳು ನೀನು. ನನ್ ಕೋಳಿ ತಿಂದಿರೋದಲ್ದನೆಯ ಮನೆ ಜನ ಎಲ್ಲ ಸೇರ್ಕೊಂಡು ಹೊಡೆದಾಕ್ಬಿಟ್ರಲ್ಲಕ್ಕ. ಸುಮ್ಮನೆ ಬಿಡಕ್ಲವ್ರನ್ನ ಪಂಚಾಯತಿ ಸೇರಿಸ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಮನೆ ಜನ ಎಲ್ಲ ಸೇರ್ಕೊಡಿದ್ರು ಅಂತ. ಅಯ್ಯೋ ಹೋಗ್ಲಿ ಸುಮ್ಮನೆ, ಪೊಲೀಸ್ ತಗ ಬೇರೆ ಹೋಗುವೆ. ಕೊಡೋಣ, ಹೋಗಿ ಕೊಡೋದು ಏನು ಕೊಟ್ಟಿ? ಕೊಡ್ತೀನಿ ಕೊಡ್ತೀನಿ, ಮನೆ ಜನ ಎಲ್ಲ ಸ್ಟೇಷನ್ ಮೆಟ್ಲತ್ಬೇಕು ಹಂಗೆ ಮಾಡ್ತೀನಿ. ತಿರ್ಗಾ ಬಿಡ್ತೀನಿ ನೋಡಿ. ಆ ಮನೆ ಜನ ಎಲ್ಲ ಅಂದ್ರೆ ನಾನು ಅಷ್ಟೊತ್ತಿಂದ ಬೋದಿರೋಳು, ನಾನು ಮನೆ ಜನ ಮನೆ ಜನ ಅಂತ ಸೇರ್ಸ್ಕೊತಾಳೆ. ಸುಮ್ಮನಿರತ್ತಾಗೆ ಹೋಗದೆ ಕೋಳಿ ಎಲ್ಲೋ ಬರ್ತದೆ. ಎಲ್ಲಿ ಬಂದದು? ಇವ್ರು ನುಂಗಿ ನೀರು ಕುಡ್ಬಿಟ್ಟಾರಲ್ಲ, ಬರ್ತದೆ ಕಾಯ್ಕ ಕೂತ್ಕೋತಾರೆ. ನಿನ್ನೆ ಸಂಜೆಲಿ ಹೋಗಿರೋದು, ಇವತ್ತಾದ್ರೂ ಬಂದಿಲ್ಲ. ಆರು ಗಂಟೆ ಆದ್ರೂ ಸಾಕು ಮನೆಗೆ ಸೇರ್ಕೊಬಿಡ್ತಿತ್ತು. ಆ ಆದ್ರೂ ಬಂದಿಲ್ಲ ಅಂದ್ರೆ ಏನಕ್ಕ ಅರ್ಥ, ಏನರ್ಥ ಅಂತ. ಅದಕ್ಕೆ ನಾವೇ ಕುಯ್ಕೊ ತಿಂತೀವಂತವ. ನಿನ್ನ ಮಕ್ ನನ್ನ ಆಟ ಯಾವಾಗು ನಿನ್ನ ಅಡ್ಡ ದಿಡ್ಡಿ ಮಾತಾಡಿ ದರಿದ್ರ ಬಂದದ್ ನಮ್ಗೆ ತಿನ್ನಕ್ಕೆ ನಿಮ್ಮ ಮನೆ ಕೋಳಿ ಕತ್ಕೊಂಡು ಕತ್ಕ ತಿಂದಿದ್ದೀರಿ ಕನ್ನೆ. ಒಂದ್ಸತಿ ಎಲ್ಲ ಸಾವಿರ ಸತಿ ಹೇಳ್ತೀನಿ, ನೀವೇ ನಮ್ಮ ಮನೆ ಕೋಳಿ ಕದ್ದಿರೋದು. ತಿರ್ಗ ನೋಡಿಗ ಕೈಲಿ ಬಿಟ್ಟಿನಿ, ಬಾರೋ ತಂದು ಬಡಿತೀನಿ ನಿನಗೆ. ಇಲ್ಲೇ ಬತ್ತಲಿದ್ಯಾ ಕೋಳಿ? ಹಾ ಅಯ್ಯೋ ರಾತ್ರಿ ಎಲ್ಲ ಬರ್ನಿಲ್ಲ, ಈಗ ಬರ್ತದೆ. ಥು ನೋಡಕ್ಕ ನೋಡು, ಕೋಳಿ ಬರಗಂತ ಕಾಯಿ ಕಾಯ್ಕಿವೆ ಮುಂದೆಗೆ. ಬೈಯೋದಲ್ದಲೆ ನೀವೇ ತಿಂದಿದ್ರಿ ಅಂತ ಮಾತಾಡ್ತಾಳಲ್ಲ, ಏನ್ ಮಾಡ್ಬೇಕು, ಯಾವ್ದ್ರಲ್ಲಿ ಹೊಡಿಬೇಕು ಹೇಳುವಂತೆ. ಅಯ್ಯೋ ನಂಗೇನ್ ಗೊತ್ತಾ ಇಲ್ಲ ಅದೇ ಅಂತ, ಈಗ ಬರ್ತದೆ. ಒಂದಿನ ಎಲ್ಲಾದ್ರೂ ಬಂದಿತ್ತಿಲ್ವಲ್ಲ, ಅದಕ್ಕೆ ಕುಯ್ಕ ತಿಂದವ್ರೆ ಅನ್ಕಂಡೆ. ಹೆಂಗ್ ತಿಂದವ್ರೆ ಅಂತ ನೀನ್ ಅನ್ಕೋ, ನಾವೇ ತಿಂದವ್ರೆ ಅಂತ ಹೆಂಗ್ ಹೇಳ್ದೆ ನೀನು? ಬಾ ಪಂಚಾಯತಿಗೆ ನಾನೇ ಕೊಟ್ಟು ದಂಡ ಹಾಕ್ಸ್ತೀನಿ ಬಾ ನಿನಗೆ. ಹೋಗಿ ಬಿಟ್ಟು ಬಿದ್ದಿದ್ದಾವೆ ಅವ್ರಿಗೆ ಬೈಸ್ಕೊಳಕ್ಕೆ. ಬುಡಿ ಆಯ್ತು, ತಪ್ಪಾಯ್ತು. ಏನ್ಲೇ ಏನ್ ತಪ್ಪಾಯ್ತು? ಎಲ್ಲ ಕೋಳಿ ಇಲ್ದಾರ ಬೈಯತ್ಕೊಂಡಿನಿ, ನೀವೇ ತಿಂದಿರೋದು ನೀವೇ ಕದ್ದಿರೋದು ಅಂತ ಬೋದಾರ. ಕೋಳಿ ಬತ್ತಲ್ಲ ಏನ್ ಹೇಳಿ? ಅಯ್ಯೋ ಅಮ್ಮ ಆರು ಗಂಟೆಗೆಲ್ಲ ಬಂದ್ಬಿಡ್ತಿತ್ತು, ರಾತ್ರಿ ಎಲ್ಲ ಬರ್ನಿವಲ್ಲ ಅದಕ್ಕೆ ರಾತ್ರಿ ಕೋಳಿ ಸಾರು ಮಾಡಿದ್ರು ಇವರು, ಅದಕ್ಕೆ ಇವರೇ ಕದ್ರು ಅನ್ಕೊಬಿಟ್ಟೆ. ಅನ್ಕತಿದ್ದೆ ಅನ್ಕತಿದ್ದೆ ನೀನ್ ಎತ್ತಿಗೆ ಬೆಂಕಿ ಹಾಕ ಸುಮ್ಮನೆ ಬಿಟ್ಟವ ನಿನ್ನ. ಆ ದಂಡ ಹಾಕ್ಸ್ತೀನಿ, ಇಲ್ಲ ಸಲ್ದೆಲ್ಲ ಹೇಳಿ ಬಾಯ್ ಬಂದಾಗ ಮಾತಾಡ್ತಾಳೆ ದಿನವ ಅಂತ. ಅಕ್ಕ ಇವ ಅಕ್ಕನೇ ಸಾಕ್ಸಿ ಚೆನ್ನಕ್ಕ. ನೋಡಕ್ಕ ನೋಡು, ನಿನ್ ಮುಂದ್ಗಡ್ಲೆ ಹೇಳ್ದಲ್ಲ ಊರೇ ಕತ್ತಿಂದಿರೋದಂತ, ಈಗೇನ್ ಹೇಳಿ ನೀನೇ ಸಾಕ್ಸಿದ್ದಿ. ಒಬ್ಬಡಿ ಆಯ್ತು, ಹೆಂಗ್ ಬಿಟ್ಟಕತ್ತದು ಉಳ್ಕಲ್ ಅಂದಂಗೆಲ್ಲ ಆಡ್ಸ್ಕೊಂಡು ಸುಮ್ಮನಿರಕತ್ತದ. ಮಾಡ್ತೀನಿ ಬಾ ಅವಳಿಗೆ, ಊರವ್ರ ಮುಂದ್ಗಡೆ ಎಲ್ಲ ತಪ್ಪಾಯ್ತು ಅಂತ ನಾನು ಕಾಲಕ್ಕೆ ಬೀಳ್ಬೇಕು, ಹಂಗ್ ಮಾಡ್ತೀನಿ ಗುಡ್ಸಟ್ಟಿಗೆ. ಬಾಣೆ ಅದೆಲ್ಲಿ ಕೊಡೋದಿ ಅದಕ್ಕೆ ಸೇರ್ಕತ್ತಾಳ ಒಳಕೆ. ಇಷ್ಟೋ ತನಕ ಬಗಳ್ದಿಲ್ಲ, ಬಗಳು ಬಾ ಈಗ ಬೇವರ್ಸಿ ಮುಂಡೆ. ಹೋಗ ಕೈಗಾಯ್ತು. ಏನೋದರು ಏನೋದರು ಅಂತ ಸುಮ್ಮನೆ ಬಿಟ್ಟಾನ ಅವಳನ್ನ. ನೀನೇ ಸಾಕ್ಸಿದ್ದಿ ಬಾ, ಮಾಡ್ತೀನಿ ಒಳಗೆ. ಒಳಗೆ ಸೇರ್ಕತ್ತಾಳ ಒಳಕ್ಕೆ ಕಂತ್ರಿ ಮುಂಡೆ. ಹೋಗೀಗ ಆಯ್ತು ಹೋಗು. ಹಾ.
ಏನ್ ಬಿಟ್ಟು ಬಿದ್ದವ್ರೆ ಅಲ್ಲಿ? ಈಗ ಗೊತ್ತಾಯ್ತಲ್ಲ, ಹೋಗು. ಇನ್ನೊಂದ್ಸತಿ ನಿಮ್ಮ ತಂಟೆಗೆ ಬರೀಕಿಲ್ಲ. ಬರ್ಲಿ, ಅವಳು ಹುಟ್ಟದ ದಿನ ಕಾಣಿಸ್ಬಿಡ್ತೀನಿ. ಇದನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀನಿ ಅವಳಿಗೆ. ನೀನೇ ಪ್ರತ್ಯಕ್ಷ ಸಾಕ್ಷಿ, ನೀನೇ ಹೇಳ್ಬೇಕು. ಅದೆಲ್ಲ ಯಾಕೆ ಹೋಗಕ್ಕ? ಇಲ್ಲ ಸುಮ್ ಬಿಟ್ಬಿಡ್ತಾರೆ, ಇಷ್ಟ ಬಂದಂಗೆ ಜನಕ್ಕೆ ಬೈಕ ಇರವ ಅಂತ. ನೀನು ಬಂದು ಬಿಡಿಸ್ಬಾರ್ದಿತ್ತು, ಇನ್ನೊಂದು ಹಾಕ್ಬಿಡುವೆ. ಅಲ್ಲ, ಅಷ್ಟೊತ್ತಿಂದ ಬೈತಿರೋದು ನಾನು, ಹೊಡೆದಿದ್ದು ನಾನೇ, ಇಲ್ಲ ಅನ್ನಕ್ಕಿಲ್ಲ. ಮನೆಯವರೆಲ್ಲ ಸೇರ್ಕೊಳ್ಳಿದ್ರು ಅಂತಳೆಲ್ಲ. ಎಂತವಳಿರ್ಬೇಕು ನಮ್ಮ ಐಕ್ಳು ಪಾಯಿನಂಗೆ ನಿಂತವೆ, ಅವ್ರ ಮೇಲೆ ಹೇಳ್ತಾಳಲ್ಲ ಮತ್ತೆ. ಎಷ್ಟು ಚೆನ್ನಾಗಿ ಕೂಟಿರ್ಬೇಕು ಇವಳು. ಬಾಣೆ ಆಚೆಗೆ. ಇನ್ನೊಂದ್ಸತಿ ನಮ್ಮ ತಂಟೆಗೆ ಬಾ, ಮೂಗು ಮುಂದೆ ಕೂದಿ ಬಲಿ ಕೊಟ್ಬಿಡ್ತೀನಿ ಕಂತ್ರಿ ನೋಡಿ. ಹೋಗಾಯ್ತು, ಇನ್ನೊಂದ್ಸತಿ ನಿನ್ನ ತಂಟೆಗೆ ಬರೀಕಿಲ್ಲ. ಬರ್ಲಿ, ಬನ್ನಿ ಅತ್ತೆ, ಬನ್ನಿ ಈಗ.